ಸ್ನೇಹಿತರೆ ನಮಸ್ಕಾರ. ನಾನೇ ರಾಜ್ಕುಮಾರ. ರಾಜ್ ಉತ್ಸವ ಸಂಚಿಕೆಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಕಳೆದ ಸಂಚಿಕೆಯ ಸತ್ಯ ಹರಿಶ್ಚಂದ್ರ ಚಿತ್ರದ ವಿಮರ್ಶೆ ಮಾಡಿರುವಂಥ ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ಹರಿಸಿದ್ದೀರ, ಎಲ್ರಿಗೂ ಒಂದು ಕೃತಜ್ಞತೆಗಳನ್ನು ತಿಳಿಸ್ತೀನಿ. ಹಾಗೆ ಇವತ್ತಿನ ದಿವಸ ಒಂದು ಲೇಟಾಗಿರ್ಬೋದು ಸ್ನೇಹಿತರೆ, ವಿಡಿಯೋ ಮಾಡೋದಕ್ಕೆ ಲೇಟಾಗಿದ್ದರೂ ಕೂಡ ಲೇಟೆಸ್ಟ್ ಆಗಿ ಅಂತಾರಲ್ಲ ಹಾಗೆ ಒಂದು ಉತ್ತಮ ಚಿತ್ರದ ಬಗ್ಗೆ ವಿಮರ್ಶೆಯನ್ನು ಮಾಡೋದಕ್ಕೆ ನಾನು ಬಂದಿದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರುವಂತಹ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ರಿಲೀಸ್ ಆದಂತಹ ಬಂಗಾರದ ಹೂವು, ರಾಜ್ಕುಮಾರ್ ಅವರ ನಟನೆಯ ನಾಯಕ ನಟರಾಗಿ ಎಂಬತ್ತೆಂಟನೇ ಚಿತ್ರ ಇದೆ ಸ್ನೇಹಿತರೆ, ಬಂಗಾರದ ಹೂವು. ಈ ಚಿತ್ರದ ಬಗ್ಗೆ ಮಾಹಿತಿನ ನಿಮ್ಮ ಹತ್ರ ಹಂಚ್ಕೊತೀನಿ. ಎಷ್ಟೋ ಜನಕ್ಕೆ ತಿಳಿದಿರಲ್ಲ ಕೆಲವೊಂದು ಚಿತ್ರಗಳ ಬಗ್ಗೆ, ಅದನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯದಲ್ಲಿ ಮೂಡಿಬಂದಂತಹ ಅದ್ಭುತ ಒಂದು ಸಾಮಾಜಿಕ ಸಂದೇಶವುಳ್ಳಂತಹ ಕಥಾಚಿತ್ರ ಇರುವಂತಹ ಒಂದು ಚಿತ್ರ ಇದು ಸ್ನೇಹಿತರೆ, ಒಂದು ಸಾಮಾಜಿಕ ಚಿತ್ರ. ಈ ಚಿತ್ರದ ಕಥೆನ ನಿರ್ದೇಶಕರೇ ಬರೆದು ಅವರ ಒಂದು ಬರೆದಿರುವಂತಹ ಒಂದು ಅಭಾಗಿನಿ ನಾಟಕದ ಒಂದು ರೂಪಾಂತರ ಮಾಡಿಕೊಂಡು ಚಿತ್ರಕಥೆನ ಸಿದ್ಧಪಡಿಸಿಕೊಂಡಿದ್ದಾರೆ. ಬಂಗಾರದ ಹೂವು ಈ ಚಿತ್ರದ ಒಂದು ಸಂದೇಶ ತಿರುಳು ಏನಪ್ಪ ಅಂತಂದರೆ, ಅವತ್ತಿನ ಕಾಲದಲ್ಲಿ ಸ್ನೇಹಿತರೆ ಈ ಕುಷ್ಠರೋಗ ಅನ್ನೋದೊಂದು ಕಾಯಿಲೆ ಇತ್ತು. ಆ ಕುಷ್ಠರೋಗ ಕಾಯಿಲೆನ ಒಂದು ಮೂಢನಂಬಿಕೆಯಾಗಿ ಜನ ಬಳಸ್ಕೊತಾ ಇದ್ರು. ಇದು ಒಂದು ಹಿಂದಿನ ಜನ್ಮದ ಒಂದು ಪಾಪದ ಫಲ, ಇದು ವಾಸಿನೇ ಆಗಲ್ಲ ಅಂತ ಕಾಯಿಲೆ, ಇವರನ್ನು ದೂರ ಇಟ್ಟಿರಬೇಕು ಅನ್ನೋ ಒಂದು ವಾಡಿಕೆ ಇತ್ತು. ಆ ಒಂದು ಕಾಯಿಲೆಯ ಒಂದು ಬಗ್ಗೆ ತಿಳುವಳಿಕೆ ನೀಡುವಂತಹ ಒಂದು ಚಿತ್ರ ಕೂಡ ಇದಾಗಿದೆ ಸ್ನೇಹಿತರೆ. ಆ ಕಾಟಾಚಾರ ಒಂದು ಅಪನಂಬಿಕೆಯನ್ನು ನಿರ್ಮೂಲನೆ ಮಾಡೋದ್ರ ಬಗ್ಗೆ ಒಂದು ಬಿಂಬಿತವಾಗಿದೆ. ಹಾಗೆ ಸಮಾಜಕ್ಕೆ ಉತ್ತಮ ಸಂದೇಶ ಕೂಡ ಇದರಿಂದ ತಲುಪಿಸಲಾಗಿದೆ ಸ್ನೇಹಿತರೆ. ಇನ್ನು ಚಿತ್ರದ ತಾಂತ್ರಿಕ ವರ್ಗಕ್ಕೆ ಬರೋಣ. ಈ ಚಿತ್ರವನ್ನು ಬಿ ಎ ಅರಸು ಕುಮಾರ್ ಅನ್ನೋರು ಚಿತ್ರಕಥೆಯನ್ನು ಬರೆದು ನಿರ್ದೇಶನದ ಜವಾಬ್ದಾರಿ ಹಾಗೂ ನಿರ್ಮಾಣದ ಜವಾಬ್ದಾರಿಯನ್ನು ಕೂಡ ಮಾಡಿದ್ದಾರೆ. ಇನ್ನು ಛಾಯಾಗ್ರಹಣ ಬಂದು ಬಿ ಎನ್ ಹರಿದಾಸ್ ಅನ್ನೋರು ಮಾಡಿದ್ದಾರೆ. ಇನ್ನು ಸಂಗೀತದ ವಿಷಯಕ್ಕೆ ಬಂದರೆ ರಾಜನ್ ನಾಗೇಂದ್ರ ಅವರು ಈ ಚಿತ್ರಕ್ಕೆ ಒಳ್ಳೆಯ ಸಂಗೀತವನ್ನು ಕೂಡ ನೀಡಿದ್ದಾರೆ. ಹಾಗೆ ಚಿ ಉದಯಶಂಕರ್, ವಿಜಯ ನರಸಿಂಹ, ಆರ್ ಎನ್ ಜಯಗೋಪಾಲ ಈ ಚಿತ್ರಕ್ಕೆ ಹಾಡುಗಳನ್ನು ಬರೆದು ಸಾಹಿತ್ಯಗಳನ್ನ ಕೂಡ ನೀಡಿರೋದು ಒಂದು ವಿಶೇಷ ಸಂಗತಿ ಅಂತ ಕೂಡ ಹೇಳ್ಬೋದು. ಇನ್ನು ಪಾತ್ರವರ್ಗಕ್ಕೆ ಬರೋದಾದರೆ ಸ್ನೇಹಿತರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಮುಖ್ಯ ಭೂಮಿಕೆಯಲ್ಲಿ ನಾಯಕರಾಗಿ ಅಭಿನಯಿಸಿದ್ದಾರೆ. ಅವರಿಗೆ ನಾಯಕಿಯಾಗಿ ಕಲ್ಪನಾ ಅವರು ಕೂಡ ಅಭಿನಯಿಸಿದ್ದಾರೆ. ಹಾಗೆ ಉದಯ್ ಕುಮಾರ್, ಶೈಲಶ್ರೀ, ಪಂಡರಿಬಾಯಿ, ಬಾಲಕೃಷ್ಣ ಹಾಗೂ ನರಸಿಂಹರಾಜು ಮುಂತಾದವರು ಕೂಡ ಈ ಚಿತ್ರದಲ್ಲಿ ನಟಿಸಿದ್ದಾರೆ ಸ್ನೇಹಿತರೆ.
ಈ ಚಿತ್ರದ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಹಾಡುಗಳು ಕೂಡ ಈ ಚಿತ್ರದ ಒಂದು ಉಸಿರು, ಜೀವಾಳ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ P B Srinivas, S Janaki, P Susheela, L R Eswari ಮುಂತಾದವರ ಧ್ವನಿಯಲ್ಲಿ ಮಧುರವಾದ ಗೀತೆಗಳು ಮೂಡಿ ಬಂದಿವೆ, ಜನಮನಗಳನ್ನ ಸೂರೆಗೊಂಡಿವೆ ಅಂತಲೂ ಹೇಳ್ಬೋದು. ಸ್ನೇಹಿತರೆ, ನೀವು ಕೇಳಿರ್ಬೋದು ಕೆಲವೊಂದು ಹಾಡುಗಳನ್ನ. ಮೊದಲನೇದಾಗಿ, ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಹಾಡು ಕೂಡ ಅತ್ಯುತ್ತಮ ಖ್ಯಾತಿಯನ್ನು ಪಡೆದಿದೆ. ಹಾಗೆ ಇನ್ನೊಂದು ಹಾಡು, ಓಡುವ ನದಿ ಸಾಗರವ ಸೇರಲೇಬೇಕು, ನಾನು ನೀನು ಎಂದಾದರೂ ಬೆರೆಯಲೇಬೇಕು, ಕೂಡಿ ಬಾಳಲೇಬೇಕು, ಈ ಕೂಡ ಈ ಹಾಡು ಕೂಡ ಒಂದು ಅತ್ಯುತ್ತಮ ಗೀತೆಯಾಗಿ ಹೊರಹೊಮ್ಮಿತ್ತು, ಹೆಸರು ಕೂಡ ಪಡೆದಿದೆ. ಒಂದು ಹಾಡುಗಳು ತುಂಬ ಒಂದು ಖ್ಯಾತಿಯನ್ನು ಪಡ್ಕೊಂಡಿವೆ ಸ್ನೇಹಿತರೆ. ಇನ್ನು ಈ ಚಿತ್ರ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆಕಂಡಂಥ ಚಿತ್ರ ಸಾವಿರದ ಒಂಬೈನೂರ ಅರವತ್ತೇಳು ಹಾಗೂ ಅರವತ್ತೆಂಟರ ಸಾಲಿನ ರಾಷ್ಟ್ರೀಯ ಪ್ರಶಸ್ತಿ, ಕನ್ನಡ ಚಲನಚಿತ್ರ ಅತ್ಯುತ್ತಮ ಕನ್ನಡ ಚಲನಚಿತ್ರ ವಿಭಾಗದಲ್ಲಿ ಅತ್ಯುತ್ತಮ ಕನ್ನಡ ಚಲನಚಿತ್ರ ಅಂತ ಒಂದು ರಾಷ್ಟ್ರೀಯ ಪ್ರಶಸ್ತಿ ಕೂಡ ಇದಕ್ಕೆ ಘೋಷಿಸಲಾಗುತ್ತೆ ಸ್ನೇಹಿತರೆ. ಹಾಗೆ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಕರ್ನಾಟಕ ರಾಜ್ಯದ ಪ್ರಶಸ್ತಿ ಇದರಲ್ಲಿ ವಿಭಾಗದಲ್ಲಿ ಉತ್ತಮ ನಟ ಅಂತ drrajkumar ಅವರು ಕೂಡ ಒಂದು ಪ್ರಶಸ್ತಿ ಬರುತ್ತೆ. ಹಾಗೆ ಉತ್ತಮ ಚಲನಚಿತ್ರ ಅಂತ ಕೂಡ ಒಂದು ಪ್ರಶಸ್ತಿ ಬರುತ್ತೆ. ಹೀಗೆ ಹಲವಾರು ಪ್ರಶಸ್ತಿಗಳನ್ನ ಈ ಚಿತ್ರ ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಬಂಗಾರದ ಹೂವು ಈ ಚಿತ್ರವನ್ನು ಯೂಟ್ಯೂಬಲ್ಲಿ ದಯವಿಟ್ಟು ಎಲ್ಲರೂ ಒಂದ್ಸರಿ ನೋಡಿ ಆನಂದಿಸಿ ಅಂತ ಕೇಳ್ಕೊತೀನಿ. ಹಾಗೆ ಇದೇ ರೀತಿ ಇನ್ನೂ ಹಲವಾರು ವಿಷಯಗಳನ್ನ ಹೊತ್ತು ಬೇರೆ ಚಲನಚಿತ್ರಗಳ ಬಗ್ಗೆ, drrajkumar ನಡೆಸಿರುವಂತಹ ಚಿತ್ರಗಳ ಬಗ್ಗೆ ನಿಮಗೆ ಮಾಹಿತಿನ ಇದೇ ರೀತಿ ಕೊಡ್ತಾ ಇರ್ತೀನಿ. ದಯವಿಟ್ಟು ನಮ್ಮ Power Dreams Kannada YouTube ಚಾನಲ್ನ ಎಲ್ಲರೂ ನೋಡಿ ಆಶೀರ್ವದಿಸಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.